ಹಲೋ ಹಲೋ ಸುಮತಿ. ಹಾ ಹೇಳು ಶಾರದಾ. ಇವಾಗ ಬಸ್ ಹತ್ತದೆ, ಅದಕ್ಕೆ ಫೋನ್ ಮಾಡಿದೆ. ಹಾ ಸರಿ ಆಯ್ತು ಸರಿ. ಪ್ರಾರ್ಥನಾ, ಪ್ರಜ್ವಲ್, ಅಂಜಲಿ.
ಏನಮ್ಮ?
ಪ್ರಜ್ವಲ್, ಪ್ರಾರ್ಥನಾ, ಅಂಜಲಿ ಎಲ್ಲಿ? ಕರೆದ್ರೆ ಇಬ್ರು ಬರಲೇ ಇಲ್ಲ.
ಪ್ರಾರ್ಥನಾ ತಿಂಡಿ ಮಾಡ್ತಾ ಇದ್ದಾಳೆ. ಅಂಜಲಿ ಇನ್ನೂ ಎದ್ದಿಲ್ಲ, ಮಲಗಿದಾಳೆ.
ಹೌದಾ? ನಾನು ಯಾಕೆ ಕರೆದೆ ಅಂದರೆ ಶಾರದಾ ಈಗ ತಾನೇ ಫೋನ್ ಮಾಡಿದ್ಲು, ಈಗ ಬಸ್ ಹತ್ತಿದ್ದೀನಿ, ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಅಲ್ಲಿಗೆ ಬರ್ತೀನಿ ಅಂತ.
ಹೌದಾ?
ಹ್ಞೂ.
ಅಮ್ಮ, ದಯವಿಟ್ಟು ನಾನು ಹೇಳ್ದಂಗೆ ಮಾಡಮ್ಮ. ನಿನಗೆ ಸತ್ಯ ಗೊತ್ತಾಗಬೇಕೋ ಬೇಡವೋ ಹೇಳು.
ಆಯ್ತಪ್ಪ, ಇದು ಒಂದು ಪ್ರಯತ್ನ ಅಂತ ಮಾಡ್ಬಿಡೋಣ. ಅದಕ್ಕೆ ನಾನು ನಿಮ್ಮ ಮೂವರನ್ನು ಕರೆದಿದ್ದು, ಶಾರದಾ ಬರ್ತಾ ಇದ್ದಾಳೆ ಅನ್ನೋ ವಿಷಯ ಹೇಳೋಣ ಅಂತ.
ಸರಿ, ನಾನು ಈಗಲೇ ಹೋಗಿ ಪ್ರಾರ್ಥನೆಗೆ ಈ ವಿಷಯ ಹೇಳ್ತೀನಿ ಬಿಡು. ಪ್ರಾರ್ಥನಾ, ಅಮ್ಮ ಹಿಂದೆ ಮನೇಲಿ ಕುತ್ಕೊಂಡು ಅವಾಗ್ಲಿಂದ ಪ್ರಜ್ವಲ್, ಪ್ರಾರ್ಥನಾ, ಅಂಜಲಿ ಅಂತ ಕರಿತಾನೆ ಇದ್ದಾರೆ. ಯಾಕೆ ನಿನಗೆ ಕೇಳಿಸ್ಲಿಲ್ವಾ?
ಹೌದಾ? ಅತ್ತೆ ಹೋಗ್ತಾ ಇದ್ದಾರಾ? ಇರಿ, ಅದೇನು ಅಂತ ಕೇಳ್ಕೊಂಡು ಬರ್ತೀನಿ.
ಪ್ರಾರ್ಥನಾ, ಅಮ್ಮ ಏನಕ್ಕೆ ಕೂಗಿದ್ರು ಅಂತ ನನಗೆ ಗೊತ್ತು. ಆ ವಿಷಯ ಹೇಳೋಣ ಅಂತಾನೆ ನಾನು ಅಡುಗೆ ಮನೆಗೆ ಬಂದಿದ್ದು.
ಹೌದಾ? ಏನ್ರಿ ಅದು?
ಶಾರದಾ ಚಿಕ್ಕಮ್ಮ ಅಮ್ಮಂಗೆ ಫೋನ್ ಮಾಡಿದ್ರಂತೆ, ನಾನಿವಾಗ ಬಸ್ ಹತ್ತಿದ್ದೀನಿ, ಮಧ್ಯಾಹ್ನದಷ್ಟೊತ್ತಿಗೆಲ್ಲ ನಿಮ್ಮ ಮನೆಗೆ ಬರ್ತೀನಿ ಅಂತ.
ಹೌದಾ? ಅಯ್ಯೋ ದೇವ್ರೆ, ಇಷ್ಟು ದಿನ ನಾವೆಲ್ಲರೂ ಆರಾಮಾಗಿ ಮಾತಾಡ್ಕೊಂಡಿದ್ವಿ, ಈಗ ನೋಡಿ ಅದು ಯಾರಿಗೋ ಬುದ್ಧಿ ಕಲ್ಸಕ್ಕೋಸ್ಕರ ನಾವುಗಳು ಮಾತಾಡದೆ ಇರಬೇಕು.
ಏನು ಮಾಡೋಕ್ಕಾಗಲ್ಲ, ಅಮ್ಮನಿಗೆ ಸತ್ಯ ತಿಳಿಸ್ಬೇಕು ಅಂದರೆ ನಾವು ಇದನ್ನು ಮಾಡಲೇಬೇಕು. ಸರಿ ಸರಿ, ಬೇಗ ಬೇಗ ತಿಂಡಿ ಕೊಡು, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ.
ಹಾ ಸರಿ. ಬರ್ಲಿ ಬರ್ಲಿ, ಈ ಸರಿ ಅದೇನೇನು ನಾಟಕ ಆಡ್ತಾರೋ ನೋಡೇ ಬಿಡೋಣ ನಾವುವ. ಅಂಜಲಿ ಯಾಕೆ ಇಷ್ಟೊತ್ತಾದ್ರೂ ಎದ್ದು ಬಂದಿಲ್ಲ? ಇನ್ನು ನಾನು ಹೋಗಿ ಅವಳನ್ನ ಎಬ್ಸಿ ವಿಷಯ ಹೇಳೋಕ್ಕೆ ಲೇಟ್ ಆಗುತ್ತೆ, ಇವ್ರಿಗೆ ಬೇರೆ ತಿಂಡಿ ಕೊಡಬೇಕು. ಅವಳಿಗೆ ಫೋನ್ ಮಾಡಿಬಿಡ್ತೀನಿ. ಹಲೋ ಹಲೋ ಅಂಜಲಿ, ನೀನು ಮಲಗಿರ್ತೀಯ ಅಂತ ಗೊತ್ತಿತ್ತು, ಆದರೂ ನಿನಗೊಂದು ವಿಷಯ ಹೇಳಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ. ಏನದ್ಕೆ ಅದು? ನೈಟೆಲ್ಲ ನನ್ನ ಫೇವ್ರೆಟ್ ಮೂವಿ ಬರ್ತಿತ್ತು ಅಂತ ನೋಡಿದ್ನಾ, ಇವಾಗ ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ. ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ. ಸ್ವಲ್ಪ ಹೊತ್ತೇನೋ, ನಿನಗೆ ಎಷ್ಟೊತ್ತು ತನಕ ಬೇಕೋ ಅಷ್ಟೊತ್ತು ತನಕ ಮಲ್ಕೋ. ಆದರೆ ನಾನು ಏನು ಹೇಳಕ್ಕೆ ಫೋನ್ ಮಾಡಿದೆ ಗೊತ್ತಾ? ಶಾರದಾ ಚಿಕ್ಕಮ್ಮ ಇವತ್ತು ಮನೆಗೆ ಬರ್ತಾ ಇದ್ದಾರಂತೆ. ಅಕಸ್ಮಾತ್ ನೀನು ಎದ್ದೇಳೋ ಅಷ್ಟರಲ್ಲಿ ಅವ್ರಿಲ್ಲಿದ್ರೆ ಅದಕ್ಕೆ ಅನ್ಕೊಂಡು ಸೀದಾ ನನ್ನ ಹತ್ರ ಬಂದ್ಬಿಟ್ಬೇಡ, ನಾವು ಆಡೋ ನಾಟಕ ಅವ್ರಿಗೆ ಗೊತ್ತಾಗಬಾರ್ದು. ಹೌದಾ? ಸರಿ ಆಯ್ತು.
ಪ್ರಾರ್ಥನಾ.
ಹಾ ರೀ ಬಂದೆ. ಸರಿ ಅಂಜಲಿ, ಮಲ್ಕೋ.
ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಶಾರದಾ ಸುಮತಿ ಮನೆಗೆ ಬರ್ತಾಳೆ. ಶಾರದಾ, ಆರಾಮಾಗಿ ಬಂದ್ಯಾ? ಪ್ರಯಾಣ ಹೇಗಿತ್ತು? ಏನೂ ತೊಂದರೆ ಇಲ್ಲ, ಎಲ್ಲ ಆರಾಮಾಗಿತ್ತು. ನಾನು ಆರಾಮಾಗಿ ಬಂದೆ. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಹಾ, ಎಲ್ಲರೂ ಚೆನ್ನಾಗಿದ್ದೀವಿ. ಚೆನ್ನಾಗಿದ್ದೀವಿ ಅಂತ ಬರೀ ಬಾಯಲ್ಲಿ ಮಾತ್ರ ಹೇಳ್ತಿದ್ಯಾ, ಆದ್ರೆ ನಿನ್ ಮುಖದಲ್ಲಿ ಯಾವ ಸಂತೋಷನೂ ಕಾಣಿಸ್ತಿಲ್ವಲ್ಲ ಸುಮತಿ, ಯಾಕೆ? ಏನಾದ್ರೂ ಬೇಜಾರಾಗಿದ್ಯಾ ನಿಂಗೆ? ಹಾಗೇನಿಲ್ಲ. ಅದ್ ಸರಿ, ಎಲ್ಲಿ ನಿನ್ ಸೊಸೆ ಪ್ರಾರ್ಥನಾ? ಕಳೆದ ಸರಿ ನಾನು ಬಂದಾಗ ಓ ಚಿಕ್ಕಮ್ಮ ಇವಾಗ ಬಂದ್ರಾ ಹಾಗೆ ಹೀಗೆ ಅಂತ ಓಡ್ ಬಂದು ಮಾತಾಡ್ಸಿದ್ಲು. ಈ ಸರಿ ಇಷ್ಟೊತ್ತಾದ್ರೂ ಬಂದ್ ಮಾತಾಡಿಸ್ಲಿಲ್ವಲ್ಲ ಸುಮತಿ? ಅಡ್ಗೆ ಮನೇಲೇನೋ ಕೆಲಸ ಮಾಡ್ತಿರ್ಬೇಕು, ಹಾಗಾಗಿ ನೀನ್ ಬಂದಿರೋದವಳಿಗೆ ಗೊತ್ತಾಗ್ಲಿಲ್ಲ ಅಂತ ಅನ್ಸುತ್ತೆ. ಅಲ್ಲ ಸುಮತಿ, ನಾನ್ ಬರೋ ವಿಷಯ ನಿನ್ ಮನೇಲಿ ಎಲ್ರಿಗೂ ಹೇಳಿರ್ತೀಯ ತಾನೆ? ಅದು ಅಲ್ಲದೆ ನಾನು ನೀನು ಅವಾಗ್ಲಿಂದ ಮಾತಾಡ್ತಾನೆ ಇದೀವಪ್ಪ. ಅತ್ತೆ ಯಾರ ಜೊತೆನೂ ಮಾತಾಡ್ತಿದಾರಲ್ಲ, ಯಾರ ಜೊತೆ ಇರ್ಬೋದು? ಓ, ಶಾರದಾ ಚಿಕ್ಕಮ್ಮ ಏನಾದ್ರೂ ಬಂದಿರ್ಬೋದಾ ಅಂತನಾದ್ರೂ ಒಂದ್ಸರಿ ಬಂದು ನೋಡೋದ್ ಬೇಡ್ವಾ ಹೇಳು? ಚಿಕ್ಕಮ್ಮ, ಎಷ್ಟೊತ್ತಾಯ್ತು ಬಂದು? ಚೆನ್ನಾಗಿದ್ದೀರಾ? ಆಗ್ಲೇ ಬಂದೆ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೇಗಿದ್ಯಾ? ಹಾ, ನಾನು ಚೆನ್ನಾಗಿದ್ದೀನಿ. ಹಿಂದ್ಗಡೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೆ, ಹಾಗಾಗಿ ನೀವು ಬಂದಿದ್ದು ನನಗೆ ಗೊತ್ತಾಗ್ಲಿಲ್ಲ. ಒಬ್ಬ ನಿಮಿಷ ಚಿಕ್ಕಮ್ಮ, ನೀವು ಅತ್ತೆ ಮಾತಾಡ್ತಾ ಕೂತೀರಿ, ನಾನು ಕಾಫಿ ತಗೊಂಡ್ ಬರ್ತೀನಿ. ಅಯ್ಯೋ, ಎಷ್ಟು ಸತಿ ಅಂತ ಓಡಾಡ್ತೀಯಮ್ಮ ಪ್ರಾರ್ಥನಾ? ಇರು, ನಾನು ಅಡಿಗೆ ಮನೆಗೆ ಬರ್ತೀನಿ, ಅಲ್ಲೇ ಕಾಫಿ ಮಾಡ್ಕೊಡುವಂತೆ, ಅಲ್ಲೇ ಕುಡಿತೀನಿ. <laughs> ಸರಿ ಚಿಕ್ಕಮ್ಮ. ಓ, ನಿನಗೆ ಮಂಡಿ ನೋವಲ್ವಾ, ಅಷ್ಟು ಓಡಾಡೋಕ್ಕಾಗಲ್ಲ ಅನ್ಕೊಳ್ತೀನಿ. ಪರವಾಗಿಲ್ಲ, ನೀನು ಇಲ್ಲೇ ಕೂತಿರು, ನಾನೇ ಅಡುಗೆ ಮನೆಗೆ ಹೋಗಿ ಪ್ರಾರ್ಥನಾ ಜೊತೆ ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ಬರ್ತೀನಿ. ಹೌದು, ನಂದು ಕಾಫಿ ಆಯ್ತು, ನೀನು ಹೋಗು ಕಾಫಿ ಕುಡ್ಕೊಂಡು ಬಾ. <laughs> ನಿನಗೆ ಗೊತ್ತಲ್ವಾ ಸುಮತಿ, ಜರ್ನಿ ಮಾಡ್ಕೊಂಡು ಬಂದ ತಕ್ಷಣ ಕಾಫಿ ಕುಡಿಲಿಲ್ಲ ಅಂದ್ರೆ ಅದೇನಪ್ಪ ನನಗೆ ಸಮಾಧಾನನೇ ಅನ್ಸಲ್ಲ. ಈ ಕಾಫಿ ಕುಡಿತೀನಿ, ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ, ಆಮೇಲೆ ಊಟ ಮಾಡಿದ್ರೆ ಆಗುತ್ತೆ. ಹಾ ಹೌದು. ಪ್ರಾರ್ಥನಾ, ಚಿಕ್ಕಮ್ಮ ಇಲ್ಲೇ ಬಂದ್ರಾ? ಒಂದು ನಿಮಿಷ, ಚೇರ್ ತಗೊಂಡು ಬಂದ್ಬಿಡ್ತೀನಿ. ತಗೊಂಡ್ ಬಾ, ತಗೊಂಡ್ ಬಾ. ನಮ್ಮಕ್ಕ ನೀನು ನನ್ನ ಸೇವೆ ಮಾಡೋದನ್ನ ನೋಡಿ ಹೊಟ್ಟೆ ಉರ್ಕೋಬೇಕು, ಹಾಗೆ ಮಾಡ್ತೀನಿ. ಕೂತ್ಕೊಳ್ಳಿ ಚಿಕ್ಕಮ್ಮ. ಚಿಕ್ಕಮ್ಮ, ತಗೊಳ್ಳಿ ಕಾಫಿ. Thanks ಕಣಮ್ಮ. ಪ್ರಾರ್ಥನಾ, ನಿಜಕ್ಕೂ ನಮ್ಮಕ್ಕ ನಿನ್ನಂತ ಸೊಸೆ ಪಡೆಯಕ್ಕೆ ಪುಣ್ಯ ಮಾಡಿದ್ಲು ಬಿಡು. ಆದ್ರೆ ನಿನ್ನ ನೋಡಿದ್ರೆ ನನಗೆ ಪಾಪ ಅನ್ಸುತ್ತಮ್ಮ. ಯಾಕಂದ್ರೆ ನಮ್ಮಕ್ಕ ನಿನ್ನ ಪ್ರೀತಿಯಿಂದ ಮಾತಾಡ್ಸಿರೋದನ್ನ ನಾನು ನೋಡೇ ಇಲ್ಲ. ನಾನು ಕಳೆದ ಸರಿ ಬಂದಾಗಲೇ ಹೇಳಿಲ್ವಾ, ಅಮ್ಮ ಮಗಳು ನಿನ್ನ ತುಂಬಾ ಚೆನ್ನಾಗಿ ಮಿಸ್ಯೂಸ್ ಮಾಡ್ಕೊಳ್ತಾರೆ, ನಿನಗೆ ಇನ್ನೂ ಅದು ಅರ್ಥನೇ ಆಗಿಲ್ವಲ್ಲ ಪ್ರಾರ್ಥನಾ?
ನೀನ್ ಇದೇ ತರ ಇದ್ದೆ ಅಂತ ಇಟ್ಕೋ, ಅಮ್ಮ ಮಗಳು ನಿನ್ನ ಆದಷ್ಟು ಬೇಗ ಈ ಮನೆಯಿಂದ ಆಚೆ ಕಳಿಸ್ಬಿಡ್ತಾರೆ. ನೀನ್ ಸ್ವಲ್ಪ ಜೋರ್ ಮಾಡೋದ್ ಕಲ್ತ್ಕೋಬೇಕು. ಇನ್ಯಾವಾಗ ಕಲ್ತ್ಕೊಳ್ಳೋದು ನೀನು? ಅಯ್ಯೋ, ಮನೆ ಅಂದ್ಮೇಲೆ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ ಚಿಕ್ಕಮ್ಮ, ಅದಕ್ಕೆಲ್ಲ ಆ ರೀತಿ ಮಾಡಕ್ಕಾಗತ್ತಾ? ಈಗ ಸರಿ ಹೋಯ್ತು ಬಿಡು ನಿನ್ ಮಾತು. ಅಲ್ಲ ಪ್ರಾರ್ಥನಾ, ನಮ್ಮಕ್ಕ ತನ್ನ ಮಗನ್ ಮದ್ವೆ ಮಾಡಕ್ ಮುಂಚೆ ಯಾವ ರೀತಿ ಸೊಸೆ ಬೇಕು ಅಂತ ಅನ್ಕೊಂಡಿದ್ಲೋ, ನೀನ್ ಅದೇ ತರ ಇದೆಯಾ? ಕೂತ್ಕೊಂಡ್ರೆ ಕೂತ್ಕೋತೀಯಾ, ನಿಂತ್ಕೊಂಡ್ರೆ ನಿಂತ್ಕೋತೀಯಾ. ಅವಳಿಗೂ ಅದೇ ಬೇಕಾಗಿರೋದು. ಅದಕ್ಕೆ ಅವಳು ನಿನ್ನ ಅಷ್ಟೆಲ್ಲ ಆಟ ಆಡಿಸ್ತಿರೋದು. ನಾನು ಹೋದ್ ಸರಿ ಬಂದಾಗ ನಿನ್ಗೆಲ್ಲ ಹೇಳಿ ಹೋಗಿದ್ದೀನಿ, ಆದ್ರೂ ನೀನೊಂದು ಸ್ವಲ್ಪ ಬದಲೇ ಆಗಿಲ್ಲ. ಅದು ಬಿಡು, ಅಂಜಲಿ ಯಾವಾಗ ಬರ್ತಾಳೆ? ಅಂಜಲಿ ಬಂದಿದ್ದಾಳೆ ಚಿಕ್ಕಮ್ಮ. ಏನು, ಅಂಜಲಿ ಬಂದಿದ್ದಾಳ? ಮತ್ತೆ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ? ಅವಳಿನ್ನೂ ಎದ್ದಿಲ್ಲ, ಮಲಗಿದಾಳೆ. ಆಹಾ, ನಮ್ಮ ಅಕ್ಕ ಸುಮತಿ ಸರಿಯಾಗಿದ್ದಾಳೆ. ಇದ್ರಲ್ಲೇ ತಿಳ್ಕೊ ಪ್ರಾರ್ಥನಾ ಅವಳ ಬುದ್ಧಿ ಎಂತದ್ದು ಅಂತ. ಒಂದ್ ಕಣ್ಣಿಗೆ ಬೆಣ್ಣೆ, ಮತ್ತೊಂದ್ ಕಣ್ಣಿಗೆ ಸುಣ್ಣ. ಅವಳ ಮಗಳು ಮಾತ್ರ ಮಧ್ಯಾಹ್ನ 12:30 ಆದ್ರೂ ಆರಾಮಾಗಿ ಹೊತ್ಕೊಂಡು ಮಲ್ಕೊಂಡಿರ್ಬೇಕು. ಸೊಸೆ ಮಾತ್ರ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಬೇಕು. ನೋಡಿದ್ಯಾ, ನಾನು ಹೇಳಿಲ್ವಾ? ಈಗ್ಲಾದ್ರೂ ತಿಳ್ಕೊ. ಈ ಕಡೆ ಸುಮತಿ ತನ್ನ ತಂಗಿ ಶಾರದಾ ತನ್ನ ಸೊಸೆ ಪ್ರಾರ್ಥನಾ ಹತ್ರ ಮಾತಾಡ್ತಿರೋದು ಎಲ್ಲಾನು ಕೇಳಿಸ್ಕೊತಾ ಇರ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳಿ ನಮ್ಮನೆಗೆ ಬಂದು ನಮ್ಮನೆ ಬೇರೆ ಮಾಡಕ್ ನೋಡ್ತಾ ಇದ್ದಾಳೆ ಇವಳು. ಅಂದ್ರೆ ಪ್ರಜ್ವಲು, ಪ್ರಾರ್ಥನಾ, ಅಂಜಲಿ ಎಲ್ಲ ಹೇಳಿರೋದು ನಿಜ ಆಗ್ತಿದ್ಯಲ್ಲಪ್ಪ. ಇವಳನ್ನ ನಾನು ನಂಬದ್ನ? ಇವಳು ನಿಜವಾಗ್ಲೂ ನನ್ನ ತಂಗಿ ಶಾರದಾನೇನಾ? ಸರಿ ಸರಿ, ನಾನು ಬೇಗ ಕಾಫಿ ಕುಡ್ಕೊಂಡು ಅಕ್ಕನ ಜೊತೆ ಮಾತಾಡಕ್ಕೆ ಅಂತ ಹೋಗ್ತೀನಿ. ಇದೇನಪ್ಪ, ನನ್ನ ತಂಗಿ ಅಡಿಗೆ ಮನೆಗೆ ಹೋದಳು, ಅಲ್ಲೇ ಸೆಟ್ಲ್ ಆಗ್ಬಿಟ್ಲಾ ಅಂತ ಅನ್ಕೋತಾಳೆ. ಓಹೋ, ಕಾಫಿ ಕುಡ್ದು ಈಗ ಅಕ್ಕನ ಜೊತೆ ಮಾತಾಡಕ್ಕೆ ಅಂತ ಬರ್ತಾಳಂತೆ. ಬಾ ಬಾ, ನನಗೂ ಏನೇನ್ ಮಾತಾಡ್ಬೇಕು ಅಂತ ಗೊತ್ತು, ನಾನು ಮಾತಾಡ್ತೀನಿ. ಅಪ್ಪ ಸುಮತಿ, ಕಾಫಿ ಕುಡಿದ್ಮೇಲೆ ನನ್ನ ಮನ್ಸಿಗೆ ಸಮಾಧಾನ ಆಗೋದು ಕಣೆ, ಅಲ್ಲಿವರೆಗೂ ಆಗಲ್ಲ ನೋಡು. ಮತ್ತೆ ಸಂತೋಷ ಹೇಗಿದ್ದಾನೆ? ಅವನ್ಗೇನು ಆರಾಮಾಗಿದ್ದಾನೆ. ಆಗಾಗ ಫೋನ್ ಮಾಡಿ ನನ್ನ ಕಷ್ಟ ಸುಖ ಎಲ್ಲ ವಿಚಾರಿಸ್ಕೊಳ್ತಾ ಇರ್ತಾನೆ. ಮಕ್ಕಳೇ ಹಾಗೆ ಕಣೆ, ಅವ್ರು ಎಲ್ಲಿದ್ರು ತಮ್ಮ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ. ತಂದೆ ತಾಯಿನೂ ಅಷ್ಟೇ, ಮಕ್ಕಳ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ. ಅದೇನೋ ಸರಿ. ಸುಮತಿ, ಅಂಜಲಿ ಬಂದಿಲ್ವಾ? ಅಲ್ಲ ಶಾರದಾ, ಇನ್ನೂ ನಮ್ಮ ಆನಿವರ್ಸರಿ 10 ದಿನ ಇದೆ ಅನ್ಬೇಕಾದ್ರೆ ನೀನೇ ಬಂದಿದ್ಯಾ, ನನ್ನ ಮಗಳು ಬರ್ದೇ ಇರ್ತಾಳ? ಅದು ಅವಳು ಎಲ್ಲೂ ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಕೇಳ್ದೆ. ಅವಳು ಇನ್ನೂ ಎದ್ದಿಲ್ಲ, ಮಲಗಿದಾಳೆ. ಓ, ಅದಕ್ಕೆ ಪ್ರಾರ್ಥನಾ ಒಂಥರ ಮಾತಾಡಿದ್ದು. ಏನ್ ಮಾತಾಡಿದ್ಲು? ನಾನು ಪ್ರಾರ್ಥನನ್ ಕೇಳ್ದೆ, ಅಂಜಲಿ ಬಂದಿಲ್ವಾ ಅಂತ. ಅವಳು ಸರಿಯಾಗಿ ಮಾತಾಡ್ಲಿಲ್ಲ. ಚಿಕ್ಕಮ್ಮ, ನಾನು ಅಡಿಗೆ ಮಾಡಬೇಕು, ನೀವು ಅತ್ತೆ ಜೊತೆ ಮಾತಾಡ್ತೀರಿ ಅಂತ ಹೇಳಿದ್ಲು. ನಾನು ಅಡಿಗೆ ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದ್ ಕಣಿಗೆ ಬೆಣ್ಣೆ ಒಂದ್ ಕಣಿಗೆ ಸುಣ್ಣ ಮಾಡೋ ಈ ಮನೇಲಿ ಅವ್ರ ವಿಚಾರ ನಮ್ಗ್ಯಾಕೆ ಅಂತೇನೋ ಗೊಣಕೋತಾ ಇದ್ಲು.
ಹೌದಾ? ಅಲ್ಲ ಸುಮತಿ, ಅಂಜಲಿ ಯಾರು? ಈ ಮನೆ ಮಗಳು. ಅವಳು ಇಲ್ಲಿಗೆ ಬರೋದನ್ನ ನಿನ್ ಸೊಸೆ ಸಹಿಸ್ಕೊಳ್ಳಲ್ಲ ಅಂದ್ರೆ ಏನರ್ಥ? ನಾನು ನಿನಗೆ ಮೊದಲೇ ಹೇಳ್ದೆ, ನಿನ್ ಸೊಸೆನ ತಲೆ ಮೇಲೆ ಕೂರಿಸ್ಕೋಬೇಡ, ನಿನ್ನ ಭಾವನ್ನು ಮೂಲೆ ಗುಂಪು ಮಾಡಾಕ್ತಾಳೆ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಹೌದು ಶಾರದಾ, ಯಾಕೋ ನೀನು ಹೇಳಿದ್ದೆ ನಿಜ ಅಂತ ಅನ್ನಿಸ್ತಾ ಇದೆ. ಅನ್ಸೋದೇನೋ ನಿಜಾನೇ. ಏನೋ ಪಾಪ ಅಂಜಲಿ ತನ್ನ ತವ್ರ ಮನೆ ಆರಾಮಾಗಿರೋಣ ಅಂತ ಮಲ್ಕೊಂಡಿದ್ದಾಳೆ, ಅದನ್ನು ಸಹಿಸ್ಕೊಳ್ಳಲ್ವಲ್ಲ ನಿನ್ ಸೊಸೆ? ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ. ಸರಿ ಶಾರದಾ, ನೀನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೋ. ಅಡುಗೆ ಆದ್ಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ. ನಿನಗೂ ಒಂದೇ ಸಮ ಬಸ್ಸಲ್ಲಿ ಕೂತು ಕೂತು ಮೈಕೈ ಎಲ್ಲ ನೋವು ಬಂದಿರತ್ತಲ್ವಾ? ಹಾಗೇನಿಲ್ಲ, ನಾನು ಹೋಗಿ ಅಂಜಲಿ ಎದ್ದಿದ್ದಾಳ ಏನು ಅಂತ ನೋಡ್ತೀನಿ. ಚಿಕ್ಕಮ್ಮ ಎದ್ದಿದ್ಯಾ? ನಾನಿನ್ನೂ ಮಲಗಿದ್ಯೇನೋ ಅಂತ ಅನ್ಕೊಂಡು ಬಂದೆ. ಈಗ ಒಂದು 10 ನಿಮಿಷ ಆಯಿತು ಚಿಕ್ಕಮ್ಮ ಎದ್ದು. ಬೇಗ ಬೇಗ ಸ್ನಾನ ಮಾಡಿ ಫ್ರೆಶ್ ಆಗಿ ಕೂತ್ಕೊಂಡೆ. ಅಂಜಲಿ, ನನಗಂತೂ ಹೆಣ್ಮಕ್ಳಿಲ್ಲ, ನಿನ್ನನ್ನೇ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೀನಿ. ಈ ಮನೇಲಿ ನಿಂಗೆ ಆಗ್ತಿರೋ ಅನ್ಯಾಯನ ನನ್ನಿಂದ ಸಹಿಸ್ಕೊಳಕ್ ಆಗ್ತಿಲ್ಲಪ್ಪ. ಈಗ ಏನಾಗಿದೆ ಅಂತ ಹೀಗೆ ಮಾತಾಡ್ತಿದ್ದೀರಾ? ಹೇಳ್ತೀನಿ, ನಾನು ಪ್ರಾರ್ಥನಾ ಹತ್ರ ಅಂಜಲಿ ಬಂದಿಲ್ವಾ ಅಂತ ಕೇಳಿದೆ, ಅದಕ್ಕೆ ಅವಳೇನು ಮಾತಾಡಲಿಲ್ಲ. ಸರಿ ಅಂತ ನಾನು ಅಡುಗೆ ಮನೆಯಿಂದ ಆಚೆ ಕಡೆ ಬರ್ತಾ ಇದ್ನಾ, ಆವಾಗ ಒಂದ್ ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ, ಅವ್ರಿವ್ರ ವಿಚಾರ ನಮ್ಗೆ ಯಾಕೆ ಅಂತ ಹೇಳ್ತಾಳೆ. ಹೌದಾ? ಏನ್ ಹೌದಾ? ನೀನೇನ್ ಎಳೆ ಮಗುನ ಅಂಜಲಿ? ನಿಮ್ಮಮ್ಮ ಅವ್ರ ಸೊಸೆನ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾ ಇದ್ದಾರೆ, ನೀನು ನೋಡ್ಕೊಂಡು ಸುಮ್ಮನೆ ರೂಮಲ್ಲಿ ಮಲ್ಕೊಂಡಿರು. ಅಲ್ಲ ಕಣೆ, ನಿಮ್ಮಮ್ಮಂಗಾದ್ರೂ ಬುದ್ಧಿ ಬೇಡವಾ? ಆ ಪ್ರಾರ್ಥನಾ ಇಷ್ಟೆಲ್ಲ ಮಾಡಿದ್ರು ನಿಮ್ಮಮ್ಮ ಏನೂ ಗೊತ್ತಿಲ್ಲ ಅನ್ನೋಂಗ್ ಸುಮ್ಮನೆ ಕುತ್ಕೊಳ್ತಾರಲ್ಲ. ಅಲ್ಲ, ಸುಮತಿನ ಅಂಜಲಿ ಬಂದಿಲ್ವಾ ಅಂತ ಕೇಳಿದ್ರೆ 10 ದಿನಕ್ಕೆ ಮುಂಚೆ ನೀನೇ ಬಂದಿದ್ಯಾ ಅಂದಮೇಲೆ ಅಂಜಲಿ ಬಂದಿರಲ್ವಾ ಅಂತ ಮಾತಾಡ್ತಾಳೆ. ಎಲ್ಲೂ ಕಾಣಿಸ್ತಿರ್ಲಿಲ್ವಲ್ಲ ಅಂತ ಕೇಳ್ದೆ ಅಷ್ಟೇ ಅಂದೆ. ಅವಳು ಆರಾಮಾಗಿ ಮಲಗಿದಾಳೆ, ತವ್ರ ಮನೆ ಅಂತ ಯಾವಾಗ ನೋಡಿದ್ರು ಸೋಂಬೇರ್ತನ ಮಾಡ್ಕೊಂಡು ಮಲಗಿರ್ತಾಳೆ. ಆದ್ರೆ ಪ್ರಾರ್ಥನಾ ಯಾವಾಗ್ಲೂ ಏನಾದ್ರೂ ಕೆಲಸ ಮಾಡ್ತಾನೇ ಇರ್ತಾಳೆ ಅಂತ ನನಗೆ ಹೇಳ್ತಾಳೆ ನಿನ್ ಮೇಲೆ ಚಾಡಿ. ಸರಿ ಹೋಯ್ತು ಬಿಡು, ನನಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲಪ್ಪ. ಇದನ್ನೆಲ್ಲ ಸುಮತಿ ಕೇಳಿಸ್ಕೊಳ್ತಾಳೆ. ಅವಳಿಗೆ ಶಾರದನ್ ಮೇಲೆ ತುಂಬಾನೇ ಕೋಪ ಬರುತ್ತೆ. ಏನು ಅಮ್ಮ ಆ ರೀತಿ ಎಲ್ಲ ಹೇಳಿದ್ರ? ಹೇಳ್ದೆ ಇನ್ನೇನ್ ಮಾಡ್ತಾಳೆ? ನಿಮ್ಮ ಅಣ್ಣ ಅದಕ್ಕೆ ನಾಟಕ ಆಡೋದು ನಿಮ್ಮ ಅಮ್ಮಂಗೆ ಗೊತ್ತಾಗಲ್ಲ. ನಾನು ತುಂಬಾ ಸರಿ ಹೇಳಿದ್ದೀನಿ, ಅವಳು ಅರ್ಥನೇ ಮಾಡ್ಕೊಳ್ಳಲ್ಲ. ನೋಡು ಅಂಜಲಿ, ನೀನು ಪ್ರಾರ್ಥನಾನ ಎಷ್ಟು ಬೇಕೋ ಅಷ್ಟೇ ಮಾತಾಡ್ಸ್ಕೊಂಡಿರೋ. ನಿನಗೆ ಗೊತ್ತಿಲ್ಲ, ಅವಳೊಂದು ಸ್ವಲ್ಪನೂ ಸರಿ ಇಲ್ಲ ಗೊತ್ತಾ? ಅಂಜಲಿ ಅನ್ನೋ ಪದ ಕೇಳಿದ್ರೇನೆ ಸಾಕು ಹೆಂಗ್ ಮುಖ ಕಿವುಚ್ಕೊಂಡಂಗೆ ಮಾಡ್ಕೊಂಡ್ಬಿಟ್ಲು ಗೊತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಈ ರೀತಿನೂ ಇರ್ತಾರಾ?
ಹಾಗಾದ್ರೆ ನಾನು ಇಷ್ಟು ಬೇಗ ಇಲ್ಲಿಗೆ ಬರಬಾರ್ದಾಗಿತ್ತಲ್ವಾ ಚಿಕ್ಕಮ್ಮ? ಆನಿವರ್ಸರಿ ನಾಳೆ ಅಂದಾಗ ಬರ್ಬೇಕಾಗಿತ್ತೇನೋ. ಅಯ್ಯೋ, ನೀನು ಬಂದಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಅಂಜಲಿ. ನಿನ್ ಪಾಡಿಗೆ ನೀನು ರೂಮಲ್ಲಿ ಇರ್ತೀಯಾ, ನಿನಗೇನು ಗೊತ್ತಾಗುತ್ತೆ ಮನೇಲಿ ಏನು ನಡೀತಿದೆ ಅಂತ? ಹೌದು ಚಿಕ್ಕಮ್ಮ, ನೀವು ಹೇಳೋದು ಸರಿನೇ. ಸರಿ ಸರಿ, ನಾನಿವಾಗ ಕೆಳಗಡೆ ಹೋಗ್ತೀನಿ. ಒಂದು 5 ನಿಮಿಷ ಬಿಟ್ಕೊಂಡು ಆಮೇಲೆ ನೀನು ಬಾ. ಸರಿ. ಶಾರದಾ ಮುಂದೆ ಇನ್ನೂ ಏನೇನು ಅವಾಂತರಗಳು ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ ಅವರೇ, ಹೇಗಿದ್ದೀರಾ? ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.